ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಬಹಳ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆಗಳಿವೆ. ಮೊದಲನೇ ಪ್ರಶ್ನೆ, ಭಾರತ ಸಂವಿಧಾನದ ಪರಾಮರ್ಶನ ಆಯೋಗದ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ನ್ಯಾಯಾಧೀಶರು? ಉತ್ತರ ನ್ಯಾಯಮೂರ್ತಿ ಎಂ ಎನ್ ವೆಂಕಟಾಚಲಯ್ಯ. ಎರಡನೇ ಪ್ರಶ್ನೆ, ಜ್ಞಾನಪೀಠ ಪ್ರಶಸ್ತಿ ಗಳಿಸಿದ ಕರ್ನಾಟಕದ ಮೊದಲ ಸಾಹಿತಿ ಕೆ ವಿ ಪುಟ್ಟಪ್ಪ. ಮೂರನೇ ಪ್ರಶ್ನೆ, ಬೆಂಗಳೂರನ್ನು ಮೊಘಲರಿಂದ ಕೊಂಡುಕೊಂಡ ಮೈಸೂರಿನ ದೊರೆ ಚಿಕ್ಕದೇವರಾಜ ಒಡೆಯರು. ನಾಲ್ಕನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಈ ಒಪ್ಪಂದದೊಂದಿಗೆ ಅಂತ್ಯಗೊಂಡಿತು, ಮಂಗಳೂರು ಒಪ್ಪಂದ. ಐದನೇ ಪ್ರಶ್ನೆ, ರಾಜ್ಯ ಜೀವ ವಿಮಾ ಯೋಜನೆ ಇವರ ದಿವಾನಗಿರಿಯಲ್ಲಿ ಜಾರಿಗೆ ಬಂದಿತು, ಶೇಷಾದ್ರಿ ಅಯ್ಯರ್. ಆರನೇ ಪ್ರಶ್ನೆ, ಮಹಾಬಲಿಪುರಂನಲ್ಲಿರುವ ಕಡಲತೀರ ದೇವಾಲಯವನ್ನು ಕಟ್ಟಿಸಿದವನು ಎರಡನೇ ನರಸಿಂಹವರ್ಮನ್. ಏಳನೇ ಪ್ರಶ್ನೆ, ಮಾರುಕಟ್ಟೆ ನಿಯಂತ್ರಣಗಳನ್ನು ಜಾರಿಗೆ ತಂದ ದೆಹಲಿಯ ಸುಲ್ತಾನ ಅಲಾವುದ್ದೀನ್ ಖಿಲ್ಜಿ. ಎಂಟನೇ ಪ್ರಶ್ನೆ, ಶಿವಾಜಿಯ ಕಾಲದ ಮರಾಠ ಆಡಳಿತ ವ್ಯವಸ್ಥೆಯಲ್ಲಿ ಪೇಶ್ವೆ ಇದರ ಉಸ್ತುವಾರಿಯನ್ನು ಹೊಂದಿದ್ದನು, ಸಾಮಾನ್ಯ ಆಡಳಿತ. ಒಂಬತ್ತನೇ ಪ್ರಶ್ನೆ, ಕಾನ್ಪುರದಲ್ಲಿ ಹದಿನೆಂಟುನೂರ ಮೂವತ್ತೇಳರ ದಂಗೆ ಮುಂದಾಳತ್ವವನ್ನು ವಹಿಸಿದ್ದವನು ನಾನಾ ಸಾಹೇಬ್. ಹತ್ತನೇ ಪ್ರಶ್ನೆ, ಮುಸ್ಲಿಂ ಲೀಗ್ ಸ್ಥಾಪನೆಯಾದ ಸ್ಥಳ ಢಾಕಾ. ಹನ್ನೊಂದನೇ ಪ್ರಶ್ನೆ, ಅನೈಮುಡಿ ಇದು ದಕ್ಷಿಣ ಭಾರತದ ಅತಿ ಎತ್ತರದ ಶೃಂಗ. ಹನ್ನೆರಡನೇ ಪ್ರಶ್ನೆ, ಮುತ್ತು ಸಿಂಪಿಗಳ ಮತ್ಸ್ಯೋದ್ಯಮವು ಎಲ್ಲಿದೆ? ಟ್ಯೂಟಿಕಾರಿನ್. ಹದಿಮೂರನೇ ಪ್ರಶ್ನೆ, ಡಿಜಿಟಲ್ ದತ್ತಾಂಶವನ್ನು ದೂರವಾಣಿ ಮಾರ್ಗಗಳ ಮೂಲಕ ಪ್ರಸಾರ ಮಾಡಲು ನೆರವಾಗುವ ಸಾಧನ ಯಾವುದು? ಮೋಡೆಮ್. ಹದಿನಾಲ್ಕನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಹಾಸನ ಜಿಲ್ಲೆಯಲ್ಲಿರುವ ಇಸ್ರೋ ಘಟಕದಲ್ಲಿ ಯಾವುದಕ್ಕೆ ಸಂಬಂಧಿಸಿದ ಕಾರ್ಯ ನಡೆಯುತ್ತದೆ? ಉಡಾವಣೆಯ ನಂತರದ ಕಾರ್ಯಾಚರಣೆಗಳು. ಹದಿನೈದನೇ ಪ್ರಶ್ನೆ, ಆಸ್ಟರಾಯಿಡ್ಗಳು ಎಲ್ಲಿರುತ್ತವೆ? ಮಂಗಳ ಮತ್ತು ಶನಿ ಗ್ರಹಗಳ ನಡುವೆ. ಹದಿನಾರನೇ ಪ್ರಶ್ನೆ, ಆಲದ ಮರದಿಂದ ಇಳಿ ಬಿದ್ದಿರುವ ದಪ್ಪವಾದ ಬೇರುಗಳ ಹೆಸರು ಪ್ರಾಪ್ ಬೇರುಗಳು. ಹದಿನೇಳನೇ ಪ್ರಶ್ನೆ, ಮಂಗನ ಬಾವು ವೈರಾಣುವಿನಿಂದ ಬರುವ ರೋಗ. ಹದಿನೆಂಟನೇ ಪ್ರಶ್ನೆ, ಭೂಮಿಯ ಪ್ರಾಚೀನ ಘಟ್ಟದ ವಾತಾವರಣದಲ್ಲಿ ಈ ಅನಿಲ ಇರಲಿಲ್ಲ, ಆಮ್ಲಜನಕ. ಹತ್ತೊಂಬತ್ತನೇ ಪ್ರಶ್ನೆ, ಗಾಜಿನ ಮೇಲೆ ಕೆತ್ತನೆ ಮಾಡಲು ಬಳಸುವ ಆಮ್ಲ ಎಚ್ ಎಫ್. ಇಪ್ಪತ್ತನೇ ಪ್ರಶ್ನೆ, ಮದ್ಯಸಾರ ಮತ್ತು ನೀರನ್ನು ಈ ಪ್ರಕ್ರಿಯೆಯಿಂದ ಬೇರ್ಪಡಿಸಬಹುದು, ಸ್ಫಟಿಕೀಕರಣ. Thank you. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.